ಕರ್ನಾಟಕದಲ್ಲಿ ಯಾವುದೇ ವ್ಯಕ್ತಿ ಯಾವುದೇ ಸಮಸ್ಯೆಯಲ್ಲಿರಲಿ, ಜಸ್ಟ್ ಒಂದು ಕಾಲ್ ಮಾಡಿ, ನಿಮ್ಮ ಜೊತೆಗೆ ನಾವಿದ್ದೀರಿ.
ನೀವು ಮಾಡೋ ಒಂದು ಕಾಲಿಂದ ನಿಮ್ ಬಿದ್ದೋಗಿರೋ ಮನೆ ಸರಿ ಹೋಗುತ್ತೆ, ನಿಮ್ ಊರ ಹತ್ರ ಗುಂಡಿ ಬಿದ್ದಿರೋ ರಸ್ತೆ ಕೂಡ ಸರಿ ಹೋಗುತ್ತೆ, ನಿಮ್ ಪೆನ್ಷನ್ ಸಿಗ್ತಿಲ್ವಾ ಮನೆ ಮುಂದೆನೆ ಪೆನ್ಷನ್ ಬರುತ್ತೆ, ಅಥವಾ ನಿಮ್ ಲಂಚ ಕೇಳೋನು ಮನೆಗೆ ಹೋಗ್ತಾನೆ. ಇಷ್ಟೆಲ್ಲ ಕೂಡ ಉಚಿತವಾಗಿ ನಡೆಯುತ್ತೆ. ಈ ಒಂದು ಸಹಾಯವಾಣಿಗೆ ದಯವಿಟ್ಟು ಬೆಂಬಲಿಸಿ. ಇಡೀ ಕರ್ನಾಟಕದ ರಾಜ್ಯನೇ ಈ ಒಂದು ವಿಡಿಯೋ ನೋಡಬೇಕು. ಅದಕ್ಕಿಂತ ಮುಂಚೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನಿಮ್ಗೇನಾದ್ರೂ ಪೆನ್ಷನ್ ಸಿಗ್ತಿಲ್ವಾ, ಅಥವಾ ಸರ್ಕಾರದ ಯೋಜನೆಗಳಿಂದ ವಿಫಲ ಆಗಿದ್ದೀರಾ, ಆಧಾರ್ ಕಾರ್ಡ್ ಪ್ರಾಬ್ಲಮ್ ಆಗಿದ್ಯಾ, ಮೋಸ ಹೋಗಿದ್ದೀರಾ, ಅಥವಾ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ತಗೊಳ್ತಿಲ್ವಾ, ಲಂಚ ಕೇಳ್ತಿದ್ದಾರಾ, ನಿಮ್ಮ ರಸ್ತೆಗಳಲ್ಲಿ ಗುಂಡಿ ಆಗಿದ್ಯಾ, ಎಲ್ಲದಕ್ಕೂ ಒಂದು ಕಾಲ್ ಮಾಡಿದ್ರೆ ಸಾಕು, ಕೇವಲ 10 ನಿಮಿಷದಲ್ಲಿ ನಿಮ್ಮ ಪ್ರಾಬ್ಲಮ್ಗಳಿಗೆ ಪರಿಹಾರ ಸಿಗುತ್ತೆ. ಅದೇ ನೋಡಿ ಈ ಒಂದು ಆಫೀಸು ದಲಿತರ ಸಹಾಯವಾಣಿ. ಎಷ್ಟೋ ಹೋಮ್ ಟೂರ್ಗಳು ನೋಡಿದ್ದೀರಾ, ಸಿನಿಮಾಗಳದ್ದು, ರಾಜಕಾರಣಿಗಳದ್ದು, ಎಲ್ಲದಕ್ಕೂ ಸೂಪರ್ ನೈಸ್ ಅಂತ ಆಗ್ತೀರಾ. ಆದ್ರೆ ನಾನಿವತ್ತೊಂದು ಸಹಾಯವಾಣಿಯ ಹೋಮ್ ಟೂರ್ ಮಾಡ್ತಾ ಇದ್ದೀನಿ. ಇಲ್ಲೊಂದು ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ನಿಮ್ಮ ಪರಿಹಾರ ಎಲ್ಲ ಸಿಕ್ಬಿಡುತ್ತೆ. ಸೊ ಬನ್ನಿ ಡೈರೆಕ್ಟ್ ಆಗಿ ಕೃಷ್ಣಮೂರ್ತಿ ಸರ್ ಅಂತ ಇದ್ದಾರೆ, ಇವ್ರ ಹತ್ರ ಮಾತಾಡ್ಸೋಣ. ನಮಸ್ತೆ ಸರ್.
ಓ ನಮಸ್ತೆ
ಸರ್, ತುಂಬಾ ಖುಷಿ ಆಯ್ತು ಈ ಒಂದು ಆಫೀಸ್ಗೆ ನಾವು ಎಂಟ್ರಿ ಕೊಟ್ಟಿದ್ದು. ಸೊ ಏನ್ ಸರ್, ಏನ್ ಈ ಕಾನ್ಸೆಪ್ಟ್ ಮೇಲೆ ಈ ಒಂದು ಸಹಾಯವಾಣಿ?
ಅಲ್ಲ ಮೇಡಮ್, ಆಯಿತು, ನಾನು ಹೇಳ್ತೀನಿ ಮಾಹಿತಿ. ಆದರೆ ನೀವು MLA MPಗಳನ್ನು ಮತ್ತು ಸಿನಿಮಾದವ್ರನ್ನ ಟೂರ್ ಮಾಡೋದು ಬಿಟ್ಬಿಟ್ಟು ಯಾಕೆ ನಮ್ಮ ಆಫೀಸಿಂದ ಬಿದ್ದುಬಿಟ್ಟಿದ್ದೀರಿ ಈಗ?
ಸರ್, ಹಿಂದೆ ಗಮನಿಸಿದ್ದೀನಿ, ತುಂಬಾ ವಿಡಿಯೋಗಳಲ್ಲಿ ನೋಡಿದ್ದೀನಿ, ಕಮೆಂಟ್ ಹಾಕಿದ್ರು ಇಂಥ ಒಂದು ವ್ಯಕ್ತಿ ಬಂದಿದ್ದಾರೆ, ಹತ್ತಾರು ವರ್ಷದಿಂದ ಇರೋ ಕಷ್ಟಗಳಿಗೆಲ್ಲ ಕೇವಲ ಒಂದು ಕಾಲಲ್ಲಿ ಪರಿಹಾರ ಮಾಡ್ಕೊಟ್ಟಿದ್ದೀರಾ, ಸಾಕಷ್ಟು ಜನಕ್ಕೆ ನೀವು ಡೈರೆಕ್ಟ್ ಆಗಿ ಹೋಗ್ದೇನೆ ಕಾಲಲ್ಲೇ ಎಲ್ಲಾ ಒಂದು ಕಷ್ಟಗಳಿಗೆ ಪರಿಹಾರ ನೀಡಿದ್ದೀರಾ ಅಂತ. ಏನ್ ಸರ್, ಏನ್ ಈ ಒಂದು ಕಾನ್ಸೆಪ್ಟು?
ಮೇಡಮ್, ಮಾಧ್ಯಮದಲ್ಲಿ ನಿಮ್ಮಂಥ ಪ್ರಜ್ಞಾವಂತರು ಕೂಡ ಇದ್ದಾರೆ ಈಗ. ಯಾಕೆ ಅಂತಂದರೆ ಸಮಾಜದಲ್ಲಿರುವಂಥ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಬೇಕು ಅಂತ ಒದ್ದಾಡ್ತಾ ಜನಗಳಿಗೆ ನಾವು ತಿಳಿಸ್ಬೇಕು, ನಾವಿದ್ದೀರಿ ನಿಮ್ಮ ಕಷ್ಟಕ್ಕೆ ಅಂತ ನಾವು ತೋರಿಸ್ಬೇಕು ಅಂತ ಒದ್ದಾಡುವಾಗ ನಿಮ್ಮ ಮಾಧ್ಯಮ ಬಂದು ಜನರ ಪರ ನಿಂತ್ಕೊಳ್ಳೋಕ್ಕೆ ಮತ್ತು ಅವ್ರ ಕಷ್ಟಗಳನ್ನ ನಾವು ತೋರಿಸೋದನ್ನು ನೀವು ತೋರ್ಸೋಕೆ ಬಂದಿದ್ದೀರಲ್ಲ, thank you very much. ಬನ್ನಿ, ನಾನು ತೋರಿಸ್ತೀನಿ ಹೇಗೆ ವರ್ಕ್ ಆಗುತ್ತೆ ಅಂತ.
ಎಸ್ ಸರ್, ಖಂಡಿತ ಖಂಡಿತ ಸರ್. ಸರ್, ಏನ್ ಸರ್ ಈ ಟೀಮ್ ಎಲ್ಲ ಇಟ್ಟಿದ್ದೀರಾ, ಏನ್ ಕೆಲಸ ಮಾಡುತ್ತೆ ಸರ್?
ಮೇಡಮ್, ಈ ಟೀಮ್ ಏನೇ ಇರಲಿ, ಕರ್ನಾಟಕದಲ್ಲಿ ಇರುವಂಥ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತಂದರೆ ಸರ್ಕಾರ ಮಾಡಬೇಕು. ಈಗ ಸರ್ಕಾರ ಮಾಡ್ತಿದ್ದಾಗ ಇನ್ಯಾರು ಮಾಡಬೇಕು? ಎಷ್ಟೋ ಜನ ಮನೆ ಇಲ್ಲದೆ, ಮಠ ಇಲ್ಲದೆ, ಊಟ ಇಲ್ಲದೆ, ಉದ್ಯೋಗ ಇಲ್ಲದೆ ಸರ್ಕಾರದಿಂದ ಸಿಗಬೇಕಾದಂಥ ಮೂಲಭೂತ ಸೌಕರ್ಯಗಳು ಇದುವರೆಗೂ ಸಿಗ್ತಾ ಇಲ್ಲ. ಅದನ್ನು ಕೊಡಬೇಕಾದವ್ರು ಯಾರು? ಸರ್ಕಾರ. ಇವತ್ತು ಸರ್ಕಾರ ಮಾಡದಿರುವಂಥ ಕೆಲಸ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಈ ಒಂದು ಸಹಾಯವಾಣಿನ ಪ್ರಾರಂಭ ಮಾಡಿದ್ರಿ ಮೇಡಮ್. ಇಡೀ ಕರ್ನಾಟಕದಲ್ಲಿ ಯಾವುದೇ ವ್ಯಕ್ತಿ ಯಾವುದೇ ಸಮಸ್ಯೆಯಲ್ಲಿರಲಿ, ಜಸ್ಟ್ ಒಂದು ಕಾಲ್, ಸರ್ ನಾನು ಕಷ್ಟದಲ್ಲಿದ್ದೀನಿ ಸರ್, ನನಗೆ ಮನೆ ಇಲ್ಲ ಸರ್, ಚರಂಡಿ ಬಿದ್ದೋಗಿದೆ ಸರ್, ಗಂಡ ಹೆಂಡತಿ ಸಮಸ್ಯೆ ಸರ್, ನಮಗೆ ಪಿಂಚನ್ ಬರ್ತಾ ಇಲ್ಲ ಸರ್ ಅಂತ ಒಂದು ಕಾಲ್ ಬಂದರೆ ಇಡೀ ಟೀಮು ರಿಸೀವ್ಡ್ ಮಾಡುತ್ತೆ ಫೋನ್. ಇದು ಇವರಿಂದ ಡೈರೆಕ್ಟಾಗಿ ನಾವು ಹೆಂಗೆ ವರ್ಕ್ ಮಾಡ್ತೀರಿ ಅಂತ ತೋರಿಸ್ಕೊಡ್ತೀನಿ. ಆದರೆ ಯಾವುದೇ ಕರ್ನಾಟಕದಲ್ಲಿ ಯಾವುದೇ ವ್ಯಕ್ತಿ ಯಾವುದೇ ಸಮಸ್ಯೆಯಲ್ಲಿರಲಿ, ಜಸ್ಟ್ ಒಂದು ಕಾಲ್ ಮಾಡಿ, ನಿಮ್ಮ ಜೊತೆಗೆ ನಾವಿದ್ದೀರಿ.
ಸರ್, ಇವಾಗ ಸಿವಿಲ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಏನೇ ಒಂದು ಪ್ರಾಬ್ಲಮ್ಸ್ ಇದ್ರು ಎಲ್ಲ ಕೂಡ ಸಾಲ್ವ್ ಮಾಡ್ತೀರಾ ಸರ್?
ಯಾವುದೇ ವ್ಯಕ್ತಿಗೆ ಯಾವುದೇ ಸಮಸ್ಯೆ ಇರಲಿ, ಅವರ ಮನೆಯಲ್ಲಿ ವರದಕ್ಷಿಣೆ ಕಿರುಕುಳದಿಂದ ಹಿಡಿದು ಮನೆ ಬಿದ್ದೋಗಿರೋಯಿಂದ ಹಿಡಿದು ಆಸ್ತಿಯಲ್ಲಿ ಯಾರೇ ಕಳ್ಳ ಕದಿಮ ಕದ್ದಿದ್ರು ಕೂಡ, ಯಾವುದೇ ಸರ್ಕಾರಿ ಕಚೇರಿಯಲ್ಲಿ ಭ್ರಷ್ಟಾಚಾರ ನಡೀತಾ ಇದ್ರು ಕೂಡ, ಯಾವುದೇ ಇರಲಿ ಒಂದು ಕಾಲ್, ಯಾವುದೇ ಸಮಸ್ಯೆ ಇರಲಿ ಸಮಸ್ಯೆಗೆ ಸ್ಪಂದಿಸೋದಕ್ಕೆ ನಾವು ರೆಡಿ ಇದ್ದೀರಿ. ಯಾಕೆ ಸ್ಪಂದಿಸಬೇಕು ಅಂತಂದರೆ, ನಮಗೆ 78 ವರ್ಷ ಆಯಿತು ಫ್ರೀಡಮ್ ಬಂದು ಮೇಡಮ್. ಇದುವರೆಗೂ ಅತ್ಯಾಚಾರ ಆಗಿರಲಿ, ಭ್ರಷ್ಟಾಚಾರ ಆಗಿರಲಿ, ವರದಕ್ಷಿಣೆ ಕಿರುಕುಳ ಆಗಿರಲಿ, ಮೋಸ ಆಗಿರಲಿ, ಎಲ್ಲಾದರೂ ನಿಂತಿದ್ರೆ ತೋರಿಸಿ ನೋಡೋಣ. ಇನ್ನು ಎಷ್ಟು ವರ್ಷ ಬೇಕು ಸಮಾಜದಲ್ಲಿ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ? ನಾವೀಗ ಸರ್ಕಾರನಾಗಿರಲಿ, ರಾಜಕಾರಣಿಗಳಾಗಿರಲಿ, ಮತ್ತು ಸರ್ಕಾರಿ ಅಧಿಕಾರಿನಾಗಿರಲಿ ನಂಬಿ ನಮ್ಮ ಜನ ಕುತ್ಕೊಳ್ಳೋಕ್ಕಾಗಲ್ಲ. ಯಾಕೆ ಅಂತಂದರೆ ಪ್ರತಿ ದಿನನೂ ಕೂಡ ಪ್ರತಿ ನಿಮಿಷನೂ ಕೂಡ ಸಮಸ್ಯೆಯಲ್ಲಿ ಅನುಭವಿಸ್ತಾ ಇರೋದು ನಾವೇನೆ. ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಬೇಕಾಗಿರೋಂಥ ಗೌರ್ಮೆಂಟ್ ಆಗಿರಲಿ ಅಥವಾ ರಾಜಕಾರಣಿಗಳಾಗಿರಲಿ ಅಥವಾ ಸರ್ಕಾರಿ ಅಧಿಕಾರಿಗಳಾಗಲಿ ಇದುವರೆಗೂ ಸ್ಪಂದಿಸಿಲ್ಲ. ಈಗ ನಾವು ಮಾಡ್ತಾ ಇರೋದು ಏನಂತಂದರೆ, ಯಾವುದೇ ವ್ಯಕ್ತಿ ಯಾವುದೇ ಸಮಸ್ಯೆಯಲ್ಲಿದ್ದರೂ ಕೂಡ ಹೆಂಗೆ ನಾವು ಉಚಿತವಾಗಿ ಸ್ಪಂದಿಸ್ತೀರಿ ಅಂತಂದರೆ, ಈ ಕಡೆ ಬನ್ನಿ ನೋಡಿ, ಈ ಕಡೆ ಇರೋದು ಪೂರ 31 ಜಿಲ್ಲೆ. ನಮ್ಮ ಕರ್ನಾಟಕದಲ್ಲಿ 31 ಜಿಲ್ಲೆ ಇದೆ, 224 ವಿಧಾನಸಭಾ ಕ್ಷೇತ್ರ ಇದೆ, 6025 ಗ್ರಾಮ ಪಂಚಾಯಿತಿ ಇದೆ. ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಸಮಸ್ಯೆಗಳಿದ್ದಾವೆ, ಪ್ರತಿ ಮನೆಯಲ್ಲೂ ಸಮಸ್ಯೆ ಇದ್ದಾವೆ. ಆ ಸಮಸ್ಯೆನ ಹೆಂಗೆ ನಾವು ಅವ್ರಿಗೆ ಬಗೆಹರಿಸ್ಕೊಡ್ತೀರಿ ಕಾಲ್ ಬಂದಿದ್ದ ತಕ್ಷಣನೇ ಅಂತಂದರೆ, ನೋಡಿ ಇದೊಂದು ಸಿಸ್ಟಮ್, ಇದು ಒಂದು ಜಿಲ್ಲೆ ಯಾವುದು, ಇದೊಂದು ಚಿತ್ರದುರ್ಗ ಜಿಲ್ಲೆ. ಈ ಜಿಲ್ಲೆಗೆ ಈ ಸಿಸ್ಟಮ್ ಕೊಟ್ಟಿದ್ದೀರಿ. ಈ ಚಿತ್ರದುರ್ಗ ಜಿಲ್ಲೆಗೆ 4 ತಾಲೂಕಿನ ಬರುತ್ತೆ. ಯಾವುದೇ ತಾಲೂಕು, ಯಾವುದೇ ಮೂಲೆ, ಯಾವುದೇ ಗ್ರಾಮದಿಂದ ಕಾಲ್ ಬಂದರೆ ತಕ್ಷಣ ಅಲ್ಲಿ ಫೋನ್ ರಿಸೀವ್ ಆಗುತ್ತೆ. ಅಲ್ಲಿಂದ ಈ ಸಿಸ್ಟಮಿಗೆ ತೊಗೊಳ್ತೀರಿ. ಅವ್ರ ಹೆಸರು, ಅವ್ರ ಮನೆ ಅಡ್ರೆಸ್ಸು, ಅವರ ವಿಳಾಸ ಸಂಪೂರ್ಣವಾಗಿ ತಗೊಂಡು ಈ ಸಿಸ್ಟಮಲ್ಲಿ ನಾವು ಸೇವ್ ಮಾಡ್ತೀರಿ. ಇದರಲ್ಲಿ ಸೇವ್ ಆದಮೇಲೆ ಏನಾಗುತ್ತೆ, ಚಿತ್ರದುರ್ಗ ಜಿಲ್ಲೆಯಲ್ಲಿ ನಾವು ಒಂದು ಟೀಮನ್ನು ರಚನೆ ಮಾಡ್ತೀರಿ, 12 ಜನ ಅಂತ. ಅಂದರೆ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ 12 ಜನನ ನೇಮಕ ಮಾಡ್ತೀರಿ. ಇಲ್ಲಿಂದ ಏನಾಗುತ್ತೆ ಅಂತಂದರೆ ಬಂದಿರೋ ಕಾಲನ್ನು 12 ಜನಕ್ಕೆ ಟ್ರಾನ್ಸ್ಫರ್ ಮಾಡ್ತೀರಿ. ನೋಡಿ, ನಿಮ್ಮ ಚಿತ್ರದುರ್ಗ ಜಿಲ್ಲೆಯಿಂದ ಅಥವಾ ಒಂದು ತಾಲೂಕಿಂದ ಅಥವಾ ಹೋಬಳಿಯಿಂದ ಇಂಥ ವ್ಯಕ್ತಿ ಕಾಲ್ ಮಾಡಿದರೆ ತಕ್ಷಣ ಕಾಲ್ಗೆ ನೀವು ಸ್ಪಂದಿಸಿ ಅಂತೇಳಿ ಇಲ್ಲಿಂದ ಅವ್ರಿಗೆ ನಾವು ಕಾಲ್ ಮಾಡಿ ಮಾಹಿತಿ ಕೊಡ್ತೀರಿ. ಅವ್ರೇನು ಮಾಡ್ತಾರೆ, ಆ ನಂಬರ್ಗೆ ಅವ್ರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ನಿಮ್ಮೂರು ಅಡ್ರೆಸ್ ಎಲ್ಲ ತೊಗೊಂಡು ಅವ್ರ ಹತ್ರ ಹೋಗಿ ಅವ್ರ ಕಷ್ಟಕ್ಕೆ ಯಾವುದೇ ಕಷ್ಟ ಆಗಿರಲಿ, ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ತೊಗೊಂಡಿಲ್ಲ ಅಂತಂದರೆ, ಸರ್ಕಾರಿ ಕಚೇರಿಗಳಲ್ಲಿ ದಾಖಲಾತಿ ಕೊಡದೆ ಲಂಚ ಕೇಳ್ತಿದ್ರೆ, ಗಂಡ ಹೆಂಡ್ತಿ ಕಿತ್ತಾಟ ಆಗಿ ಹೆಂಡ್ತಿನ ಹೊರಗಡೆ ಹಾಕಿದ್ರೆ, ಅಥವಾ ಕುಟುಂಬದ ಆಸ್ತಿ ಯಾರಾದರೂ ಕಿತ್ಕೊಂಡಿದ್ರೆ, ಅಥವಾ ಕುಟುಂಬದಲ್ಲಿ ಯಾವುದೇ ಗೊಂದಲ ಇದ್ದರೂ ಕೂಡ ಆ ಕಾಲ್ಗೆ ಸ್ಪಂದಿಸೋದಕ್ಕೆ ನಾವು ತಯಾರಿದ್ದೀರಿ. ಅದಕ್ಕೋಸ್ಕರ ಈ ಒಂದು ಜಿಲ್ಲೆಗೆ ಒಂದು ವ್ಯಕ್ತಿನ ನಾವು ನೇಮಕ ಮಾಡ್ಕೊಳ್ತಾ ಇರೋದು.
ಸರ್, ಹಾಗಿದ್ರೆ ಈ ಟೀಮ್ ಏನ್ ಕೆಲಸ ಮಾಡುತ್ತೆ ಸರ್?
ಈಗ ಏನು ಒಂದು ಜಿಲ್ಲೆಯಿಂದ ಕಾಲ್ ಬರುತ್ತೆ, ನಾವು ಉಚಿತ ಸೇವೆ ಅಂತಂದಾಗ 12 ಜನ ಅಂತ ಟೀಮ್ ಇಟ್ಕೊಂಡಾಗ ಯಾವುದೋ ಒಬ್ಬ ವ್ಯಕ್ತಿ ಕಾಲ್ ಮಾಡಿದ್ರೆ ಆ ಕಾಲ್ಗೆ ನಮ್ಮ ಟೀಮ್ ಸ್ಪಂದಿಸ್ತಾ ಇದೆಯೋ ಇಲ್ವೋ ಅನ್ನೋದಕ್ಕೆ ಈ ಟೀಮ್ ಅವರು ಕಾಲ್ ಮಾಡುತ್ತೆ. ನೋಡಿ, ನೀವು ಕಾಲ್ ಮಾಡಿದ್ರಿ, ನಿಮ್ಮ ಕಷ್ಟ ನಮ್ಮ ಹತ್ರ ಹೇಳ್ಕೊಂಡ್ರಿ, ನಮ್ಮ ಟೀಮ್ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿತ್ತಾ, ನಿಮ್ಮ ಕಷ್ಟಕ್ಕೆ ಸ್ಪಂದಿಸ್ತಾ ಅಥವಾ ನಿಮ್ಮ ಜೊತೆಗೆ ಮಾತಾಡಿದ್ರೋ ಇಲ್ವೋ ಅಂತ ಕೇಳೋದಕ್ಕೆ ಈ ಟೀಮ್ ಇರುತ್ತೆ. ಅಕಸ್ಮಾತ್ ಯಾರು ಕಾಲ್ ಬಂದಿರುತ್ತೆ ಅವ್ರಿಗೆ ಏನಾದರೂ ಸ್ಪಂದಿಸಿಲ್ಲ ಅಂತಂದರೆ ನಮ್ಮ ಟೀಮ್ ಇಟ್ಟಿರ್ತೀರಲ್ಲ, ಅವರು ತಕ್ಷಣ ಕೆಲಸದಿಂದ ಕಿತ್ತು ಬಿಸಾಕ್ತೀರಿ.
ಸರ್, ಕಾರ್ಪೊರೇಟ್ ಲೆವೆಲ್ ಅಲ್ಲಿ ಈ ಒಂದು ಆಫೀಸ್ನ ಆರ್ಗನೈಸ್ ಮಾಡಿದ್ದೀರಾ, ಈ ತರ ಮೇಂಟೆನೆನ್ಸ್ ಎಲ್ಲ ಯಾವ ತರ ಇದೆ ಸರ್? ಸೋರ್ಸ್ ಆಫ್ ಇನ್ಕಮ್ ಅಂತ ಬಂದ್ರೆ ಹೆಂಗಿದೆ ಸರ್?
ಈಗ ನಾನೇನು ದುಡ್ದಿದ್ದೀನೋ ಆ ದುಡ್ಡನ್ನು ನನ್ನ ಜನಗಳ ಮೇಲೆ ಹಾಕ್ತಾ ಇದ್ದೀನಿ. ಈಗ ನನ್ನ ಕರ್ನಾಟಕದಲ್ಲಿ ಇರುವಂಥ ಜನ ಪ್ರತಿಯೊಬ್ಬರು ಕಷ್ಟದಲ್ಲಿದ್ದಾರೆ. ಆ ಕಷ್ಟಕ್ಕೆ ಸ್ಪಂದಿಸೋದಕ್ಕೆ ನಾನು ಸಂಪಾದನೆ ಮಾಡಿರೋ ದುಡ್ಡು ಜನಗಳ ಮೇಲೆ ಹಾಕ್ತಾ ಇದ್ದೀನಿ. ಗೌರ್ಮೆಂಟ್ ಮಾಡಬೇಕಾಗಿರೋ ಕೆಲಸ ನಾವು ಮಾಡ್ತಾ ಇದ್ದೀರಿ. ಇಲ್ಲ ಗೌರ್ಮೆಂಟ್ ಜನಕ್ಕೆ ಸಿಗಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳನ್ನು ಉಚಿತ ಕೊಡಲಿ, ಕೊಡೋಕ್ಕಾಗಿಲ್ವಾ ನಾವು ಖಾಸಗಿ ಸಹಾಯವಾಣಿ ಮಾಡ್ತಾ ಇದ್ರಿ, ನಮಗೆ ಸಪೋರ್ಟ್ ಕೊಡಲಿ. ಯಾಕೆಂದರೆ ಪ್ರತಿ ಮನೆಯಲ್ಲೂ ನೂರಾರು ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳನ್ನು ಸರ್ಕಾರ ಬಗೆಹರಿಸ್ತದೆ, ಸರ್ಕಾರ ನಮಗೆ ಸ್ಪಂದಿಸ್ತದೆ ಅಂತ ಹೇಳ್ಬಿಟ್ಟು ಜನ ಕಾದು ಕಾದು ಸಾಕಾಗೈತೆ. ಕೊಡೋ ರೇಷನ್ ಸರಿಯಾಗಿ ಕೊಡ್ತಾ ಇಲ್ಲ, ಕೊಡೋ ರೇಷನ್ ಕಾರ್ಡ್ ಸರಿಯಾಗಿ ಸಿಗ್ತಾ ಇಲ್ಲ, ಬಿದ್ದೋಗಿರೋ ಮನೆ ಸರಿಯಾಗಿ ಯಾರೂ ಕಟ್ಕೊಡ್ತಾ ಇಲ್ಲ, ಮನೆ ಅಕ್ಕಪಕ್ಕದಲ್ಲಿ ಚರಂಡಿ ಕಿತ್ತೋಗೈತೆ, ರೋಡ್ ಕಿತ್ತೋಗೈತೆ. ಅದನ್ನು ಸರಿ ಮಾಡೋ ಯೋಗ್ಯತೆಗಳು ಯಾರಿಗೂ ಇಲ್ದಿದ್ದಾಗ ಖಾಸಗಿಯ ಸಹಾಯವಾಣಿ ಬರಲೇಬೇಕಿದೆ. ಯಾರೋ ಒಬ್ಬ ಬರಬೇಕು, ಅದು ನಾವು ಬಂದಿದ್ದೀರಿ. ನಿಮಗೆ ಬೇಕಾಗಿರೋದೇನು, ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸೋದಕ್ಕೆ ಸರ್ಕಾರ ಮಾಡದಿರೋಂಥ ಕೆಲಸ ನಾವು ಮಾಡ್ತಾ ಇದ್ದೀರಿ ಅಂತಂದ್ರೆ ಈಗ ನೀವು ನಮ್ಮನ್ನು ಒಪ್ಕೊಳ್ಬೇಕು. ನನ್ನ ದುಡಿಮೆಯನ್ನು ತಗೊಂಬಂದು ಜನಗಳ ಸೇವೆಗೆ ಸಹಾಯವಾಣಿಗೆ ಹಾಕಿದ್ದೀನಿ. ನಿಮ್ಮಲ್ಲಿ ಯಾರ್ಯಾರು ದುಡಿತಿದ್ದೀರಿ, ಯಾರ್ಯಾರು ಕಳ್ಳರು ಕದಿಮರು ಬಡವ್ರ ದುಡ್ಡು ತಿಂದಾಕಿದ್ದೀರಿ, ನಿಮಗೆ ಪಾಪ ಏನು ತಟ್ಟಿದೆ ಸರ್, ಜನಗಳಿಗೂ ಸೇವೆ ಆಗಲಿ ಅಂತ ನಿಮ್ಮ ಮನಸ್ಸಲ್ಲಿದ್ದರೆ ನಮ್ಮ ಸಹಾಯವಾಣಿಗೆ ಸಹಾಯ ಮಾಡಿರಿ. ಪ್ರತಿಯೊಬ್ಬ ಬಡವನಿಗೆ ಸಿಗಬೇಕಾಗಿರೋಂಥ ಮೂಲಭೂತ ಸೌಕರ್ಯ ಉಚಿತವಾಗಿ ನಾವು ಕೊಡ್ತೀರಿ. ಒಂದೊಂದು ಪೈಸನೂ ಲೆಕ್ಕ ತಗೊಳ್ಳಿ. ನಮಗೆ ಬೇಕಾಗಿರೋ ದುಡ್ಡು ದುಡಿಮೆ ಅಲ್ಲ. ಈಗ ನಮ್ಮ ಸಮಾಜದಲ್ಲಿ ಅತಿ ಹೆಚ್ಚು ಸಮಸ್ಯೆಗಳು ಹೆಚ್ಚಾಗ್ಬಿಟ್ಟಿದೆ. ಈಗ ಅದಂತೂ ಗಗನಕ್ಕೆ ಹೋಗ್ಬಿಟ್ಟಿದೆ ಸಮಸ್ಯೆಗಳು. ಈಗ ನಾವು ಮಾಡ್ತಾ ಇರೋದು ಸರ್ಕಾರ ಮಾಡೋಕ್ಕಾಗ್ದಿರೋ ಕೆಲಸ ನಾವು ಸಹಾಯವಾಣಿ ಮಾಡಿದ್ದೀರಿ. ಈ ಸಹಾಯವಾಣಿಯಿಂದ ಪ್ರತಿಯೊಬ್ಬ ವ್ಯಕ್ತಿಗೆ ಉಚಿತ ಸೇವೆ ಸಿಕ್ಕಲೇಬೇಕು, ಮೂಲಭೂತ ಸೌಕರ್ಯಗಳು ಸಮೇತ ಸಿಗಬೇಕು. ಯಾವನಾದರೂ ಒಬ್ಬ ಸರ್ ನಮ್ಮನೆ ಬಿದ್ದೋಗಿದೆ ಸರ್ ಅಂತ ಒಂದು ಕರೆ ಮಾಡಿ, ನಿಮ್ಮ ಮನೆ ಉಚಿತವಾಗಿ ಕಟ್ಸ್ಕೊಡೋ ಜವಾಬ್ದಾರಿ ನಮ್ದಿರ್ತದೆ. ಸರ್ ನಮ್ಮ ಮನೆ ಕಡೆ ಚರಂಡಿ ಕಿತ್ತೋಗಿದೆ ಸರ್ ಅಂತ ಒಂದು ಕರೆ ಮಾಡಿ, ನಿಮ್ಮ ಮನೆ ಚರಂಡಿನ ಸರ್ ಮಾಡೋ ಜವಾಬ್ದಾರಿ ನಮ್ದಿರುತ್ತೆ. ಯಾಕೆ ಅಂತಂದರೆ ನಾವು ಮಾನವೀಯತೆಯಾಗಿ ಬದುಕಬೇಕಾಗಿರೋದು, ನಮಗೆ ಬೇಕಾಗಿರೋದು ನಮ್ಮ ಕರ್ನಾಟಕ, ಕರ್ನಾಟಕದ ಜನಗಳನ್ನು ಉಳಿಸ್ಬೇಕಾಗಿರೋದು ನಮ್ಮ ಜವಾಬ್ದಾರಿ.
ಸರ್, ಉದ್ಘಾಟನೆಗೆ ಜನಗಳಿಗೆ ಏನ್ ಹೇಳ್ತೀರಾ ಸರ್?
ನಾನು ಸಮಾಜ ಬದಲಾಗಬೇಕು ಅಂತ ಬಂದಿರೋನು. ಪ್ರತಿಯೊಬ್ಬ ರಾಜಕಾರಣಿಗೆ, ಪ್ರತಿಯೊಬ್ಬ MLAಗೆ, ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿಗೆ, RI, VA, tahsildar, PDO ಎಲ್ಲರಿಗೂ ಹೇಳ್ತಿದ್ದೀನಿ, ನೀವೇನು ಕೆಲಸ ಮಾಡ್ತಾ ಇದ್ದೀರೋ ಅಚ್ಚುಕಟ್ಟಾಗಿ ಮಾಡಿ. ನಿಮ್ಮ ವಿರುದ್ಧವಾಗಿ ಸಹಾಯವಾಣಿಗೆ ಒಂದು ಕರೆ ಬಂತು ಅಂದರೆ ನನ್ನ ತಾಕತ್ತೇನು ಅಂತ ನಿಮಗೆ ತೋರಿಸ್ತೀನಿ. ಇವತ್ತಿಗೆ ಕೊನೆ ಆಗಬೇಕು ಭ್ರಷ್ಟಾಚಾರ, ಸುಲಿಗೆ, ವಂಚನೆ. ನಮ್ಮ ಆಫೀಸು ಉದ್ಘಾಟನೆ ಆದಮೇಲೆ ಯಾವನಾದರೂ ಸರಿ ನಿಮ್ಮ ವಿರುದ್ಧವಾಗಿ ಒಂದೇ ಒಂದು ಕರೆ, ಸರ್ ನನಗೆ ಅನ್ಯಾಯ ಮಾಡಿದ್ದಾನೆ, ಮೋಸ ಮಾಡಿದ್ದಾನೆ ಅಂತ ಒಂದು ಕರೆ ಬಂತು ಅಂದರೆ ನಿಮಗೆ ಚಳಿ ಜ್ವರ ಬಿಡಿಸೋದೇ ನಮ್ಮ ಸಹಾಯವಾಣಿ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಸ್ವತಂತ್ರ ಬಂದು 78 ವರ್ಷ ಆದ್ರೂ ಕಟ್ಟಕಡೆಯ ವ್ಯಕ್ತಿಗೆ ಸರ್ಕಾರದಿಂದ ಬರೋ ಯೋಜನೆಗಳೆಲ್ಲ ವಿಫಲ ಆಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ವ್ಯಕ್ತಿ ಬಂದು ನಾನ್ ನಿಮಗೆ ಉಚಿತವಾಗಿ ನಿಮ್ಮ ಮನೆ ಬಾಗಿಲಿಗೆ ಬಂದು ಉಚಿತವಾಗಿ ಸೇವೆಗಳನ್ನ ಕೊಡ್ತೀನಿ ಅಂತಿದ್ದಾರೆ. ಇಂಥವ್ರಿಗೆ ದಯವಿಟ್ಟು ಇಂಥ ಸಹಾಯವಾಣಿನ ಬೆಂಬಲಿಸಿ, ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ಇದೇ ಫೆಬ್ರವರಿ 26ನೇ ತಾರೀಕು ಸಹಾಯವಾಣಿ ಉದ್ಘಾಟನೆ ನಡೆಯಲಿದೆ. ಯಾರ್ಯಾರೆಲ್ಲ ಪ್ರಜ್ಞಾವಂತರು ಇದ್ದೀರಾ, ದಯವಿಟ್ಟು ಬಂದು ಒಂದು ನೈತಿಕತೆಯಿಂದ ಬೆಂಬಲಿಸಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ.